ಮುಳಬಾಗಲ್ ತಾಲೂಕಿನ ರಾವಣಿ ಹೋಬ್ಳಿಯ ಪದ ಮೂರ್ಕುಂಟು ಮಿತ್ತೂರು ಪಂಚಾಯಿತಿಯಲ್ಲಿ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರ ಮತ್ತು ಇತರೆ ಮುಖಂಡರ ಬೆಂಬಲದೊಂದಿಗೆ ಅವಿರೋಧವಾಗಿ ಇವತ್ತು ವಸಂತಕುಮಾರಿಯ ಅಕ್ಕ ಅವ್ರನ್ನ ಆಯ್ಕೆ ಮಾಡಿದ್ದಾರೆ ಯಾವುದು ಪಕ್ಷ ಭೇದವಿಲ್ಲದೆ ಅವರು ಕೊಟ್ಟಿರುವ ಅಧಿಕಾರವನ್ನು ಎಲ್ಲರಿಗೂ ಉಪಯೋಗ ಆಗೋ ಥರ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಅವ್ರಿಗೆ ಸಹಾಯ ಮಾಡ್ತಾ ಇದ್ದೀವಿ ಹಾಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರ ಬೆಂಬಲ ಕೂಡ ಅವರಿಗೆ ಮುಂದಿನ ದಿನಗಳಲ್ಲಿ ಇರುತ್ತೆ ನಮ್ಮ ಸರ್ಕಾರ ಇರುವುದರಿಂದ ಅವರ ಪಂಚಾಯಿತಿಯಲ್ಲಿ ಏನಾದರೂ ಕಾಮಗಾರಿಗಳಾಗಲಿ ಇಲ್ಲ ಬೇರೆ ಹಳ್ಳಿಗಳಲ್ಲಿ ಯಾವುದಾದ್ರೂ ಸಮಸ್ಯೆಗಳಾಗಲಿ ಏನೇ ಇದ್ರೂ ಅವರು ನಮ್ಮ ಗಮನಕ್ಕೆ ತಂದಾಗ ನಾವು ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರೆಲ್ಲ ಹೋಗಿ ಆ ಸಮಸ್ಯೆಗಳಿಗೆ ನಾವು ಅವರಿಗೆ ನಾವು ಸಹಕಾರ ಕೊಡ್ತೀವಂತ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದೀವಿ ಅವರು ಎಲ್ಲರನ್ನು ಮುಖಂಡರನ್ನು ಯಾವುದು ಪಕ್ಷದ ಭೇದ ಇಲ್ಲದೆ ಅವರು ವಿಶ್ವಾಸಕ್ಕೆ ತಗೊಂಡು ಅವ್ರ ಅಧಿಕಾರವನ್ನು ಮಾಡಬೇಕಂತ ಈ ಸಂದರ್ಭದಲ್ಲಿ ಸಲಹೆ ಮಾಡ್ತಾ ಇದ್ದೀನಿ ನಮ್ಮ ಮುಂದಿನ ದಿನಗಳಲ್ಲಿ ಅವರಿಗೂ ಅವ್ರ ಕುಟುಂಬದಕ್ಕೂ ಒಳ್ಳೆಯದಾಗ್ಲಿ ಅಂತ ಆ ಭಗವಂತನಲ್ಲಿ ಬೇಡ್ಕೊಳ್ತೀನಿ ಜೈ ಹಿಂದ್ ಜೈ ಕಾಂಗ್ರೆಸ್